Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಸಹಕಾರ್ಯದರ್ಶಿ ಹುದ್ದೆಯ ಅಭ್ಯರ್ಥಿ ಮಾರ್ತಂಡಪ್ಪ ಕತ್ತಿ, ಶ್ರೀಯುತ ಮೋಹನ್ ಲಿಂಬಿಕಾಯಿ ಹಾಗೂ ಶ್ರೀ ಪ್ರಕಾಶ್ ಉಡಿಕೇರಿ ಅವರ ನೇತೃತ್ವದಲ್ಲಿ ಪಾಪು ಅಭಿಮಾನಿ ಬಳಗಕ್ಕೆ ತಮ್ಮ ಅಮೂಲ್ಯವಾದ ಮತ ನೀಡಿ ತಮ್ಮ ತಂಡ ಗೆಲ್ಲಿಸಿ ಎಂದು ವಿನಂತಿ ಮಾಡಿಕೊಂಡಿದ್ದಾರೆ. ಮಾರ್ತಂಡಪ್ಪ ಕತ್ತಿ ಇವರು ಸಹ ಕಾರ್ಯದರ್ಶಿ ಹುದ್ದೆ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಇಂತಿ ನಿಮ್ಮ ಮಾರ್ತಂಡಪ್ಪ ಕತ್ತಿ, ಸಹ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಅಮರ್ ಶೆಟ್ಟಿ ವಿಶ್ವನಾಥ್ ಮರ್ಗಪ್ಪ, ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನ ಅಭ್ಯರ್ಥಿ. ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಎಂದು ಈ ಮೂಲಕ ವಿನಂತಿ ಮಾಡಿಕೊಂಡಿರುತ್ತಾರೆ. TEJ PRABHU NEWS, Dharwad.
ಎಲ್ಲ ಸದಸ್ಯರಲ್ಲಿ ಸವಿನಯ ಪ್ರಾರ್ಥನೆ. ನಾನು ಮಾರ್ತಂಡಪ್ಪ ಕತ್ತಿ, ಸಹ ಕಾರ್ಯದರ್ಶಿ ಸ್ಥಾನದ ಅಭ್ಯರ್ಥಿ. ಇದೇ 25ರಂದು ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ನಡೆಯಲಿದೆ. ಶ್ರೀ ಮೋಹನ್ ಲಿಂಬಿಕಾಯಿ ಹಾಗೂ ಪ್ರಕಾಶ್ ಉಡಿಕೇರಿಯವರ ನೇತೃತ್ವದಲ್ಲಿ ಪಾಪು ಅಭಿಮಾನಿಗಳ ಬಣವನ್ನು ಕಟ್ಟಿಕೊಂಡು 15 ಸ್ಥಾನಗಳಿಗೂ ಕೂಡ ನಾವು ಸ್ಪರ್ಧೆಯನ್ನು ಮಾಡಿದ್ದೇವೆ. ಅಧ್ಯಕ್ಷ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರ ಮತ್ತು ಸಾಂಸ್ಕೃತಿಕ ವಲಯದ ನೇತಾರರಾದಂಥ ಶ್ರೀ ಮೋಹನ್ ಲಿಂಬಿಕಾಯಿ ಅವರು ಸ್ಪರ್ಧೆ ಮಾಡಲಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಂತ ಡಾಕ್ಟರ್ ಶರಣಪ್ಪ ಕೊಟಗಿ ಅವರು ಸ್ಪರ್ಧೆಯನ್ನು ಮಾಡಿದರೆ, ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಹಿರಿಯ ಪತ್ರಕರ್ತರು, ವರದಿಗಾರರು, ಸಂಯುಕ್ತ ಕರ್ನಾಟಕ ಪತ್ರಿಕೆ ಸಂಪಾದಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದಂತ ಮನೋಜ್ ಪಾಟೀಲ್ರು ಸ್ಪರ್ಧೆಯನ್ನ ಮಾಡಿರುತ್ತಾರೆ. ಹಾಗೆ ಕೋಶಾಧ್ಯಕ್ಷ ಸ್ಥಾನಕ್ಕೆ ಆರ್ಥಿಕ ತಜ್ಞರಾಗಿ, ಸಹಕಾರಿ ಇಲಾಖೆಯ ನಿಪುಣರಾಗಿ, ಶಿಸ್ತನ್ನು ಒಂದು ಕಟ್ಟಿಕೊಂಡು ಆರ್ಥಿಕ ನೀತಿಯನ್ನ ತರಲಿಕ್ಕೆ ಈರಣ್ಣ ಎಳಲಿ ಅವರು ಸ್ಪರ್ಧೆ ಮಾಡಿದರೆ, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಹಿರಿಯ ನ್ಯಾಯವಾದಿಗಳು, ಈಗಾಗಲೇ ಪ್ರಧಾನ ಕಾರ್ಯದರ್ಶಿ ಸ್ಥಾನವನ್ನು 3 ವರ್ಷದ ಅವಧಿಯಲ್ಲಿ ಉತ್ತಮ ಸೇವೆಯನ್ನು ಸಲ್ಲಿಸಿದಂತ ಪ್ರಕಾಶ್ ಉಡಿಕೇರಿಯವರು, ನಂತರದ ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ನಾನು ಮಾರ್ತಂಡಪ್ಪ ಕತ್ತಿ, ಸಾಹಿತ್ಯ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು ಮತ್ತು ಸಂಗೀತ ಕಲೆಯ ಸಂಘಟಕರಾಗಿ ಕೂಡ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ನಾನು ಸ್ಪರ್ಧೆಯನ್ನು ಮಾಡಿದ್ದೇನೆ. ಅಲ್ಲದೆಯೇ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ JSS ಕಾಲೇಜಿನ ಸಸ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು, ಸಾಂಸ್ಕೃತಿಕ ವಲಯದ ಸಂಘಟಕರು, VC ಐರ್ಸಂಗ್ ಅವರ ಮಗಳಾದಂಥ ಡಾಕ್ಟರ್ ರತ್ನ ಐರ್ಸಂಗ್ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಮತ್ತು SC ST ಮೀಸಲಾತಿ ಕ್ಷೇತ್ರಕ್ಕೆ ಡಾಕ್ಟರ್ ವಿಶ್ವನಾಥ್ ಚಿಂತಾಮಣಿ, ಜರ್ನಲಿಸಂ ಮುಗಿಸಿಕೊಂಡು ಜರ್ನಲಿಸಂ ವಿಭಾಗದ ಪ್ರಾಧ್ಯಾಪಕರಾಗಿಯೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಕನ್ನಡಪ್ರಭ ಪತ್ರಿಕೆಯ ವರದಿಗಾರರಿಗೂ ಕೂಡ ಸೇವೆಯನ್ನು ಸಲ್ಲಿಸಿದಂಥವರು ಸ್ಪರ್ಧೆ ಮಾಡಿರ್ತಾರೆ. ಇನ್ನು ನಂತರದ 7 ಕಾರ್ಯಕಾರಿ ಸಮಿತಿ ಸ್ಥಾನಕ್ಕೆ ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಇರ್ಬೋದು ಮತ್ತು ವಿಶೇಷವಾಗಿ ಸಾಹಿತ್ಯ ಮತ್ತು ಇತರ ಕ್ಷೇತ್ರಗಳಲ್ಲಿ ಸಂಘಟನೆಯನ್ನು ಮಾಡಿದಂತಹ ಮತ್ತು ಸುವರ್ಣ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತಹ ವಿಶ್ವನಾಥ್ ಅಮರ್ ಶೆಟ್ಟಿಯವರು, ಅದೇ ರೀತಿಯಾಗಿ ನಿವೃತ್ತ ಪ್ರಾಧ್ಯಾಪಕರಾದಂತಹ ಪ್ರೊಫೆಸರ್ ಹರ್ಷ ಡಂಬಳ್ ಅವರು ಹಾಗೂ ರಂಗಭೂಮಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ, ಕಲಾಸಂಗಮ ಸಂಸ್ಥೆಯನ್ನು ಕಟ್ಟಿಕೊಂಡು ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತಹ ಪ್ರಭು ಹಂಚನಾಳ್ ಅವರು, ಹಾಗೆ ನಿವೃತ್ತ ಶಿಕ್ಷಕರು, ರಂಗ ನಟರು ಆದಂತಹ ದಾನಪ್ಪಗೌಡರು SM ಮತ್ತು ವಿಶೇಷವಾಗಿ ಜಾನಪದ ಕಲಾವಿದರಾದಂಥ ಪ್ರಭು ಕುಂದರಿಗೆಯವರು ಮತ್ತು ನ್ಯಾಯವಾದಿಗಳು, ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತ ಸಂತೋಷ್ ಪಟ್ಟಣಶೆಟ್ಟಿಯವರು, ರಂಗನಟ ಮತ್ತು ಸವದತ್ತಿಯಲ್ಲಿ ತಮ್ಮದೇ ಆದ ರೀತಿ ಒಳಗ ಸಂಸ್ಥೆಯನ್ನು ಕಟ್ಟಿಕೊಂಡು ಮುನ್ನಡೆಸಿಕೊಂಡು ಹೋಗ್ತಾ ಇರುವಂತ ಆನಂದ್ ಎಣಿಗೆ, ಹೀಗೆ 7 ಸ್ಥಾನಗಳಿಗೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿ ವಿದ್ಯಾವರ್ಧಕ ಸಂಘದ ಧ್ಯೇಯೋದ್ದೇಶಗಳಿಗೆ ಪೂರಕವಾದಂತಹ ಒಂದು ತಂಡವನ್ನ ಪಾಪು ಅಭಿಮಾನಿಗಳ ಬಳಗ ಕಟ್ಟಿದೆ. ಈ ಎಲ್ಲ ಸದಸ್ಯರ ಹೆಸರನ್ನ ನೀವು ಕೇಳಿದ್ರೆ ಆ ಎಲ್ಲ ಸದಸ್ಯರು ಕೂಡ ತಮ್ಮದೇ ಆದ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದಂಥವರು ಮತ್ತು ವಿದ್ಯಾವರ್ಧಕ ಸಂಘದ ಧ್ಯೇಯೋದ್ದೇಶಗಳಿಗೆ ಎಲ್ಲಾ ಕ್ಷೇತ್ರಗಳಿಂದ ಕ್ರೋಢೀಕರಣ ಮಾಡಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಒಂದು ಉತ್ತಮ ವಾತಾವರಣವನ್ನು ಎಲ್ಲ ಮತದಾರರು ನಮ್ಮ ತಂಡಕ್ಕೆ ಮತವನ್ನು ನೀಡಿ ಗೆಲ್ಲಿಸಿ ತರಬೇಕು ಮತ್ತು ಮುಂದಿನ ಅವಧಿಗೆ ಉತ್ತಮ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಬೇಕಂತ ಹೇಳಿ ಎಲ್ಲ ಮತದಾರರಲ್ಲಿ ನಾನು ಮತ್ತೊಮ್ಮೆ ಕಳಕಳಿಯವಾಗಿ ವಿನಂತಿಯನ್ನ ಮಾಡ್ತೀನಿ.